ಕೊನೆಗೂ ಅಫ್ಘಾನಿಸ್ತಾನ ವಿರುದ್ಧದ ಮೂರು ಪಂದ್ಯಗಳ ಟಿ ಟ್ವೆಂಟಿ ಸರಣಿಗೆ ಟೀಂ ಇಂಡಿಯಾವನ್ನ ಆಯ್ಕೆ ಮಾಡಲಾಗಿದೆ. ಹಿಟ್ಮ್ಯಾನ್ ರೋಹಿತ್ ಶರ್ಮಾ ಮತ್ತು ರನ್ ಮಷೀನ್ ವಿರಾಟ್ ಕೊಹ್ಲಿ ಹದಿನಾಲ್ಕು ತಿಂಗಳ ನಂತರ ಟಿ ಟ್ವೆಂಟಿ ಕ್ರಿಕೆಟ್ಗೆ ಕಮ್ಬ್ಯಾಕ್ ಮಾಡಿದ್ದಾರೆ. ರೋಹಿತ್ ನಾಯಕನಾಗಿಯೂ ರಿಟರ್ನ್ ಆಗಿದ್ದಾರೆ. ಇದರಿಂದ ಎಲ್ಲಾ ಪ್ರಶ್ನೆ ಮತ್ತು ಅನುಮಾನಗಳಿಗೆ ಉತ್ತರ ಸಿಕ್ಕಿದೆ. ಮತ್ತೊಂದೆಡೆ ಈ ಸ್ಟಾರ್ಗಳ ಎಂಟ್ರಿಯಿಂದ ಫ್ಯಾನ್ಸ್ ಫುಲ್ ಖುಷ್ ಆಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ನಡೆದ ಟಿ ಟ್ವೆಂಟಿ ವಿಶ್ವಕಪ್ ನಂತರ ರೋಹಿತ್ ಮತ್ತು ಕೊಹ್ಲಿ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಕ್ರಿಕೆಟ್ನಿಂದ ದೂರ ಉಳಿದಿದ್ರು. ಹಲವು ಟಿ ಟ್ವೆಂಟಿ ಸರಣಿಗಳಿಂದ ರೆಸ್ಟ್ ನೀಡಲಾಗಿತ್ತು. ಇದರಿಂದ ಇವರಿಬ್ಬರ ಟಿ ಟ್ವೆಂಟಿ ಕರಿಯರ್ ಮುಗ್ದೇ ಹೋಯಿತು ಅನ್ನುವ ಮಾತುಗಳು ಕೇಳಿ ಬಂದಿದ್ವು. ಆದ್ರೀಗ ಲಾಂಗ್ ಬ್ರೇಕ್ ನಂತರ ಹೊಡಿಬಡಿ ಆಟದಲ್ಲಿ ಅಬ್ಬರಿಸಲು ಈ ಗ್ರೇಟ್ ಬ್ಯಾಟರ್ಸ್ ರೆಡಿಯಾಗಿದ್ದಾರೆ. ಮುಂಬರುವ ಟಿ ಟ್ವೆಂಟಿ ವಿಶ್ವಕಪ್ ದೃಷ್ಟಿಯಲ್ಲಿಟ್ಟುಕೊಂಡೇ ಈ ತಂಡವನ್ನ ಆಯ್ಕೆ ಮಾಡಲಾಗಿದೆ ಎನ್ನಲಾಗ್ತಿದೆ. ಈ ನಡುವೆ ರಾಹುಲ್ ರನ್ನ ಯಾಕೆ ಸೆಲೆಕ್ಟ್ ಮಾಡಿಲ್ಲ ಅನ್ನುವ ಪ್ರಶ್ನೆಗಳು ಕೂಡ ಮೂಡಿದೆ. ದಕ್ಷಿಣ ಆಫ್ರಿಕಾ ವಿರುದ್ಧದ ಏಕದಿನ ಸರಣಿ ಹಾಗೂ ಟೆಸ್ಟ್ ಸರಣಿ ಭಾಗವಾಗಿದ್ದರಿಂದ ರಾಹುಲ್ಗೆ ವಿಶ್ರಾಂತಿ ನೀಡಲಾಗಿದೆ ಎನ್ನುವ ಮಾತುಗಳು ಕೇಳಿಬರ್ತಾ ಇದೆ. ಆದರೆ ಮತ್ತೊಂದು ಕಡೆ ಬೇಕು ಅಂತಲೇ ರಾಹುಲ್ ರನ್ನ ತಂಡದಿಂದ ಕೈ ಬಿಡಲಾಗಿದೆ. ಅದಕ್ಕೆ ಅವರ ಸ್ಟ್ರೈಕ್ ರೇಟ್ ಪ್ರಮುಖ ಕಾರಣ ಎನ್ನಲಾಗುತ್ತಿದೆ. ಐಪಿಎಲ್ನಲ್ಲಿ ರಾಹುಲ್ ಸ್ಲೋ ಬ್ಯಾಟಿಂಗ್ ಸಾಕಷ್ಟು ಟೀಕೆಗೆ ಗುರಿಯಾಗಿತ್ತು. ಇನ್ನು ಮಿಡಲ್ ಆರ್ಡರ್ನಲ್ಲಿ ಆಡಿಸೋಕೆ ಅವಕಾಶ ಇಲ್ಲ. ಈ ಎಲ್ಲ ಕಾರಣದಿಂದಾಗಿ ರಾಹುಲ್ ರನ್ನ ಡ್ರಾಪ್ ಮಾಡಲಾಗಿದೆ. ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಸ್ಥಾನ ಪಡೆಯಬೇಕಾದರೆ ಐಪಿಎಲ್ನಲ್ಲಿ ರಾಹುಲ್ ತಮ್ಮ ತಾಕತ್ತು ಪ್ರೂವ್ ಮಾಡಲೇಬೇಕಿದೆ ಅನ್ನುವ ಮಾತುಗಳು ಕೇಳಿಬರ್ತಾ ಇದೆ. ಟಿ ಟ್ವೆಂಟಿ ವಿಶ್ವಕಪ್ ವೇಳಾಪಟ್ಟಿ ಪ್ರಕಟವಾಗ್ತಾ ಇದ್ದಂತೆ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಭವಿಷ್ಯದ ಚರ್ಚೆ ಗರಿಗೆದರಿದೆ. ಈಗಾಗಲೇ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ತಾವು ಟಿ ಟ್ವೆಂಟಿ ಫಾರ್ಮೆಟ್ ಆಡೋದಕ್ಕೆ ರೆಡಿ ಅಂತ ಹೇಳ್ತಿದ್ದಾರೆ. ಆದರೆ ಬಿಸಿಸಿಐ ಮಾತ್ರ ಈ ವಿಚಾರದಲ್ಲಿ ಮೌನಕ್ಕೆ ಶರಣಾಗಿದೆ. ಆದರೂ ಈ ಇಬ್ಬರು ದಿಗ್ಗಜರು ಟಿ ಟ್ವೆಂಟಿ ವಿಶ್ವಕಪ್ ಆಡಲೇಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ. ಮೆಗಾ ಟೂರ್ನಿಯಲ್ಲಿ ರೋಹಿತ್ ಶರ್ಮಾ ನಾಯಕತ್ವ ಟೀಂ ಇಂಡಿಯಾಗೆ ಬೇಕೇ ಬೇಕು. ಎಲ್ಲ ಆಟಗಾರರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಮುಂಬೈಕರ್ ನಾಯಕತ್ವದ ಅಡಿಯಲ್ಲಿ ಆಡೋದಕ್ಕೆ ಎಲ್ಲ ಆಟಗಾರರು ಇಷ್ಟಪಡ್ತಾರೆ. ಐಪಿಎಲ್ನಲ್ಲಿ ತಂಡವನ್ನ ಐದು ಬಾರಿ ಚಾಂಪಿಯನ್ ಮಾಡಿರುವ ಹಿಟ್ಮ್ಯಾನ್ ಟೀಂ ಇಂಡಿಯಾ ನಾಯಕನಾಗಿಯೂ ತಮ್ಮ ಸಾಮರ್ಥ್ಯವನ್ನ ಪ್ರೂವ್ ಮಾಡಿದ್ದಾರೆ. ಈ ಹಿಂದಿನ ಟಿ ಟ್ವೆಂಟಿ ವಿಶ್ವಕಪ್, ಏಕದಿನ ವಿಶ್ವಕಪ್ ಟೂರ್ನಿಯಲ್ಲಿ ರೋಹಿತ್ ಕ್ಯಾಪ್ಟನ್ಸಿಯಲ್ಲಿ ಕಮಾಲ್ ಮಾಡಿದ್ರು. ಆದರೆ ಟ್ರೋಫಿ ಜಸ್ಟ್ ಮಿಸ್ ಆಗಿತ್ತು. ರೋಹಿತ್ ಶರ್ಮಾರನ್ನ ವಿಶ್ವ ಕ್ರಿಕೆಟ್ ಕರೆಯೋದೇ ಹಿಟ್ಮ್ಯಾನ್ ಎಂದು ಬ್ಯಾಟ್ ಹಿಡಿದು ರೋಹಿತ್ ಗರ್ಜಿಸಲು ಶುರುವಿಟ್ಟರೆ ರಣಾರ್ಭಟದ ಹಂಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಡಿಸ್ಟ್ರಕ್ಟಿವ್ ಅಂಡ್ ಎಕ್ಸ್ಪ್ಲೋಸಿವ್ ಓಪನರ್ ಆಗಿ ಗುರುತಿಸಿಕೊಂಡಿರುವ ರೋಹಿತ್ ಸ್ಫೋಟಕ ಆರಂಭ ಒದಗಿಸಲಿದ್ದಾರೆ. ರೋಹಿತ್ ಶರ್ಮಾರ ಅಗ್ರೆಸಿವ್ ಇಂಟೆಂಟ್ ಮಿಡಲ್ ಆರ್ಡರ್ ಬ್ಯಾಟ್ಸ್ಮನ್ಗಳ ಮೇಲಿನ ಪ್ರೆಷರ್ ಕಡಿಮೆ ಮಾಡುತ್ತೆ. ವಿರಾಟ್ ಕೊಹ್ಲಿಯ ಸಾಮರ್ಥ್ಯದ ಬಗ್ಗೆ ಪ್ರಶ್ನೆ ಮಾಡುವಂತೆಯೇ ಇಲ್ಲ.
ಕಳೆದ ಟಿ ಟ್ವೆಂಟಿ ವಿಶ್ವಕಪ್, ಏಕದಿನ ವಿಶ್ವಕಪ್ ಟೂರ್ನಿಯಲ್ಲಿ ಗರ್ಜಿಸಿದ ರೀತಿಯೇ ಇದಕ್ಕೆ ಸಾಕ್ಷಿಯಾಗಿ ನಿಂತಿದೆ. ರೆಡ್ ಹಾಟ್ ಫಾರ್ಮ್ನಲ್ಲಿ ಮಿಂಚ್ತಾ ಇರುವ ಕಿಂಗ್ ಕೊಹ್ಲಿ ಮೂರನೇ ಕ್ರಮಾಂಕಕ್ಕೆ ಹೇಳಿ ಮಾಡಿಸಿದ ಪ್ಲೇಯರ್. ಅದರಲ್ಲೂ big stage, big match, high pressure ಗೇಮ್ಗಳಲ್ಲಿ ತಾಕತ್ತು ನಿರೂಪಿಸಿದ್ದಾರೆ. ತಂಡಕ್ಕೆ ಸಂಕಷ್ಟ ಬಂದಾಗ್ಲೆಲ್ಲ ಒಂಟಿ ಸಲಗದಂತೆ ನಿಂತು ಹೋರಾಡಿದ್ದಾರೆ. ಬ್ಯಾಟಿಂಗ್ನಿಂದ ಮಾತ್ರವಲ್ಲ, ಅನುಭವಿ ವಿರಾಟ್ ಕೊಹ್ಲಿ ತಂಡವನ್ನ ಮುಂದೆ ನಿಂತು ಗೈಡ್ ಕೂಡ ಮಾಡ್ತಾರೆ. ಪ್ಲೇಯರ್ಸ್ಗೆ ಜೋಶು ತುಂಬುವ ವಿಚಾರದಲ್ಲಿ ಕೊಹ್ಲಿಯನ್ನ ಮೀರಿಸೋದಕ್ಕೆ ಸಾಧ್ಯವೇ ಇಲ್ಲ. ತನ್ನ ಮಾತುಗಳಿಂದಲೇ ತಂಡದ ಎನರ್ಜಿ ಬೂಸ್ಟ್ ಮಾಡುವ ಕೊಹ್ಲಿ ಸಂಕಷ್ಟಕ್ಕೆ ಸಿಲುಕಿದಾಗ ನಾಯಕನಿಗೂ ಕೂಡ ಅಗತ್ಯ ಸಲಹೆ ಸೂಚನೆಗಳನ್ನ ನೀಡ್ತಾರೆ. ಇಂತಹ ಕಂಪ್ಲೀಟ್ ಟೀಮ್ ಮ್ಯಾನ್ ಕೊಹ್ಲಿಯನ್ನ ಮೆಗಾ ಟೂರ್ನಿಯಲ್ಲಿ ಕೈಬಿಟ್ರೆ ತಂಡಕ್ಕೆ ನಷ್ಟ. ಸೀನಿಯರ್ ಪ್ಲೇಯರ್ಗಳಾದ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಅವರನ್ನ ಕೈಬಿಟ್ರೆ ತಂಡದ ಸಂಕಷ್ಟ ತಪ್ಪಿದ್ದಲ್ಲ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಸಿಡಿದೇಳುವ ಈ ಬ್ಯಾಟ್ಸ್ಮನ್ಗಳು ಎದುರಾಳಿ ಪಾಳಯದಲ್ಲಿ ನಡುಕ ಹುಟ್ಟಿಸಿಬಿಡ್ತಾರೆ. ಗೇಮ್ ಪ್ಲಾನ್, ಸ್ಟ್ರಾಟರ್ಜಿ ವಿಚಾರದಲ್ಲೂ ಇವರಿಬ್ಬರು ಪಂಟರ್ಗಳು. ಇವರಿಬ್ಬರಿಗಿರುವ ಅನುಭವ, ಗೇಮ್ ರೀಡ್ ಮಾಡುವ ಕಲೆ ಸದ್ಯಕ್ಕೆ ತಂಡದಲ್ಲಿರುವ ಯಾರಲ್ಲೂ ಇಲ್ಲ. ಹೀಗಾಗಿ ಇವರಿಬ್ಬರ ಮಾರ್ಗದರ್ಶನದ ಅಗತ್ಯತೆ ತಂಡಕ್ಕಿದೆ. ನಿಮ್ಮ ಪ್ರಕಾರ ಈ ಇಬ್ಬರು ಆಟಗಾರರು ಮುಂದಿನ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಇರಬೇಕಾ? ನಿಮಗೇನನ್ಸುತ್ತೆ? ಕಾಮೆಂಟ್ ಮಾಡಿ.